ಧನ್ಯವಾದಗಳು ಮಡಿಕೇರಿಯ ಜೂನಿಯರ್ ಕಾಲೇಜಿನ ಈ ನೃತ್ಯಪಟುಗಳಿಗೆ. ದಯವಿಟ್ಟು ವೇದಿಕೆಯಲ್ಲಿ ಇವರಿಗೆ ಸ್ಮರಣಿಕೆಯನ್ನು ನೀಡಲಿಕ್ಕೆ ಶ್ರೀಮತಿ ಸಬಿತಾ ಖಜಾಂಜಿಗಳು ಮಡಿಕೇರಿ ನಗರ ದಸರಾ ಸಮಿತಿಯವರನ್ನು ಆಹ್ವಾನಿಸ್ತಾ ಇದ್ದೇನೆ. ದಯವಿಟ್ಟು ವೇದಿಕೆಗೆ ಬಂದು ಸ್ಮರಣಿಕೆ ನೀಡಿ. ದಯವಿಟ್ಟು ಕೊತ್ತೋಳಿ ಕವನ್ ದಯವಿಟ್ಟು ಜಾಯ್ನ್ ಆಗಿ. ಮತ್ತೊಮ್ಮೆ ನಿಮ್ಮ ಚಪ್ಪಾಳೆ ಬಂದರೆ ಈ ಯುವ ಪ್ರತಿಭೆಗಳಿಗೆ ಕೂಡ ಖುಷಿಯಾಗುತ್ತೆ. ಇದು ನಮ್ಮದೇ ಮಡಿಕೇರಿಯ ಜೂನಿಯರ್ ಕಾಲೇಜಿನ ಟೀಮ್. ಶ್ರೀಮತಿ ಸಬಿತಾ ಮಾನ್ಯ ಖಜಾಂಜಿಗಳು ಮಡಿಕೇರಿ ನಗರ ದಸರಾ ಸಮಿತಿಯವರು ಸ್ಮರಣಿಕೆಯನ್ನ ನೀಡಬೇಕು. ಯಾವರು? ಬ್ಯಾಂಗ್ಳೂರ್. ಮಾನ್ಯ Bangalore is from Nagaraj. Thank you Sabita and Kavan Kotoli. ಇದೀಗ ನಿಮ್ಮ ಮುಂದೆ ಇವತ್ತಿನ ಕಾರ್ಯಕ್ರಮಗಳ ಯುವ ದಸರಾ ಟ್ವೆಂಟಿ ಟ್ವೆಂಟಿ ಫೈವ್ನ ವಿವರಗಳನ್ನ ನೀಡಲಿಕ್ಕೆ ಆಹ್ವಾನಿಸ್ತಿದ್ದೇನೆ. ಭಟ್ಕಳದಿಂದ ಬಂದಿರುವಂತಹ ಶ್ರೀಯುತ ನಾಗರಾಜ್ ಆ್ಯಂಡ್ ಮಾನ್ಯ ಫ್ರಮ್ ಬ್ಯಾಂಗ್ಳೂರ್ ಇವತ್ತಿನ ಕಾರ್ಯಕ್ರಮದ ಯುವ ದಸರಾ ಟ್ವೆಂಟಿ ಟ್ವೆಂಟಿ ಫೈವ್ನ ನಿರೂಪಕರು, M C master of ceremonies, ದಯವಿಟ್ಟು ವೇದಿಕೆಗೆ ಬನ್ನಿ. ಮಡಿಕೇರಿಯ ಜನತೆ ಜೋರಾದ ಚಪ್ಪಾಳೆ ಮೂಲಕ ನಮ್ಮ ಹೆಮ್ಮೆಯ ಆಂಕರ್ ಮಾನ್ಯ ಮತ್ತು ನಾಗರಾಜ್ ಫ್ರಮ್ ಭಟ್ಕಳ ಇವರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿ. ಇದು ಯುವ ದಸರಾ ಟ್ವೆಂಟಿ ಟ್ವೆಂಟಿ ಫೈವ್ ಮುಂದಿನ ಕಾರ್ಯಕ್ರಮಗಳು ಏನೆಲ್ಲ ಡ್ಯಾನ್ಸ್ಗಳಿದೆ, ಯುವ ದಸರಾದ ಇಂಪಾರ್ಟೆನ್ಸ್ ಬಗ್ಗೆ ಈ ಆಂಕರ್ಗಳು ನಿಮಗೆ ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ.
ಯುವ ದಸರಾ ಟ್ವೆಂಟಿ ಟ್ವೆಂಟಿ ಫೈವ್ ಹದಿಮೂರು ನೃತ್ಯ ತಂಡಗಳಿಂದ ಸ್ಪರ್ಧೆ ಕೂಡ ನಡೀಲಿಕ್ಕಿದೆ.
ಹಲೋ ಹಲೋ Hello hello.
Over to Manya.
Hello, ನಮಸ್ಕಾರ ಮಡಿಕೇರಿ, ಹೇಗಿದ್ದೀರಾ ಎಲ್ಲರೂ? ಏನಪ್ಪಾ ಜೋಶ್ ಇಲ್ವಾ? ಇಷ್ಟೇನಾ? ನಾವಿವಾಗಿರೋದು ಯುವ ಸಂಭ್ರಮ, ಯುವ ದಸರಾ ಸಂಭ್ರಮಾಚರಣೆ. ಸೊ ನಿಮ್ಮಲ್ಲಿ ಆ ಯುವ ಒಂದು ಶಕ್ತಿ ಹೇಗಿರ್ಬೇಕು ಹೇಳಿ? ನನ್ಕಿಂತ ವಾಯ್ಸು ನಿಮ್ದು ಜೋರಾಗಿರ್ಬೇಕು. ಇಷ್ಟೇನಾ? ಹಾಗೆ ಬರ್ಲಿ ಇನ್ನೊಂದ್ ಸ್ವಲ್ಪ. ಶಕ್ತಿ ಹೇಗಿರ್ಬೇಕು ಹೇಳಿ? ನನ್ಕಿಂತ ವಾಯ್ಸು ಇನ್ನೊಂದು ಜೋರಾಗಿರ್ಬೇಕು. ಇಷ್ಟೇನಾ? ಇದು ಇದು ಯುವ ದಸರಾ ಅಂದ್ರೆ. ಹಾಗೆ ಬರ್ಲಿ ಇನ್ನೊಂದ್ ಸ್ವಲ್ಪ. ಎಲ್ಲರಿಗೂ ಯುವ ದಸರಾ ಸಂಭ್ರಮಾಚರಣೆಗೆ ಸ್ವಾಗತ, ಸುಸ್ವಾಗತ. ಮಾನ್ಯ ಅನಂತ್. ಇಷ್ಟೇನಾ? ಇದು ಇದು ಯುವ ದಸರಾ ಅಂದ್ರೆ. ಹಾಗೆ ಬರ್ಲಿ ಇನ್ನೊಂದ್ ಸ್ವಲ್ಪ. ಎಲ್ಲರಿಗೂ ಯುವ ದಸರಾ ಸಂಭ್ರಮಾಚರಣೆಗೆ ಸ್ವಾಗತ, ಸುಸ್ವಾಗತ. ಮಾನ್ಯ ವಿಜಯೋತ್ಸವ ಅಂತ. ಇಷ್ಟೇನಾ? ಇದು ಇದು ಯುವ ದಸರಾ ಅಂದ್ರೆ. ಹಾಗೆ ಬರ್ಲಿ ಇನ್ನೊಂದ್ ಸ್ವಲ್ಪ. ಎಲ್ಲರಿಗೂ ಯುವ ದಸರಾ ಸಂಭ್ರಮಾಚರಣೆಗೆ ಸ್ವಾಗತ, ಸುಸ್ವಾಗತ. ಮಾನ್ಯ ವಿಜಯೋತ್ಸವ ಅಂತ. ಇಷ್ಟೇನಾ? ಇದು ಇದು ಯುವ ದಸರಾ ಅಂದ್ರೆ. ಹಾಗೆ ಬರ್ಲಿ ಇನ್ನೊಂದ್ ಸ್ವಲ್ಪ. ಎಲ್ಲರಿಗೂ ಯುವ ದಸರಾ ಸಂಭ್ರಮಾಚರಣೆಗೆ ಸ್ವಾಗತ, ಸುಸ್ವಾಗತ. ಇನ್ನೊಂದ್ ಸ್ವಲ್ಪ ಜೋಶ್ ಇರ್ಲಿ. ನಿಮ್ಮೆಲ್ಲರಿಗೂ ಮನೋರಂಜನೆ ಕೊಡೋದಕ್ಕೆ ಬ್ಯಾಕ್ ಸ್ಟೇಜ್ ಅಲ್ಲಿ ಎಷ್ಟು ಕಷ್ಟಪಟ್ಟು ಪರ್ಫಾರ್ಮ್ ಮಾಡಿ, ಪ್ರಾಕ್ಟೀಸ್ ಮಾಡಿ ನಿಮ್ಮೆಲ್ಲರನ್ನೂ ರಂಜಿಸ್ಬೇಕಂತ ಅವ್ರು ಕಾಯ್ತಾ ಇದ್ದಾರೆ. ಸೊ ಅದೇ ರೀತಿ ನಿಮ್ಮ ಪ್ರೋತ್ಸಾಹ ಇಂಪಾರ್ಟೆಂಟ್ ಆಗುತ್ತೆ. ಹೌದಲ್ವಾ? ಇದು ಯುವ ದಸರಾ. ಸಂಭ್ರಮಾಚರಣೆಗೆ ಸ್ವಾಗತ. ನಾಗರಾಜ್ ಅವ್ರನ್ನ ನನ್ನ ಸ್ಟೇಜ್ ಮೇಲೆ ಕರೀತೀನಿ. So please, big hand for
ನಾನು ಮೊದಲೇ ಹೇಳ್ಬಿಡ್ತೇನೆ, ಮೊನ್ನೆ ಒಂದು ನಿಮಿಷ ಮಾತಾಡಿ ಬರ್ತೇನೆ ಅವ್ರ ಜೊತೆಗೆ. ನೀವು ಪುನಃ ನಮಸ್ಕಾರ ಕೊಡೋ ತನಕ ಕಾರ್ಯಕ್ರಮ ಮುಂದಕ್ಕೆ ಹೋಗೋದಿಲ್ಲ. ಮಡಿಕೇರಿಯವರು ಯಾರಿಗೆಲ್ಲ ಏನೇನೆಲ್ಲ ಕೊಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಬಂದಂತಹ ಎಲ್ರಿಗೂ ಕೂಡ ಪ್ರೀತಿಯನ್ನ ಮಾತ್ರ ಮನಸ್ಪೂರ್ವಕವಾಗಿ ಕೊಟ್ಟು ಕಳಿಸಿದ್ದೀರಿ ಅಂತ ಹೇಳಿ ವಿಶ್ವವೇ ಮಾತಾಡೋದು.
ನಾನು ಮೊದಲೇ ಹೇಳ್ಬಿಡ್ತೇನೆ, ಮೊನ್ನೆ ಒಂದು ನಿಮಿಷ ಮಾತಾಡಿ ಬರ್ತೇನೆ ಅವ್ರ ಜೊತೆಗೆ. ನೀವು ಪುನಃ ನಮಸ್ಕಾರ ಕೊಡೋ ತನಕ ಕಾರ್ಯಕ್ರಮ ಮುಂದಕ್ಕೆ ಹೋಗೋದಿಲ್ಲ.
ಇದು ಯುವ ದಸರಾ ಅಂದ್ರೆ
ಆ ಪ್ರೀತಿ ತುಂಬಿದ ಮಡಿಕೇರಿಯವರು ಯಾರಿಗೆಲ್ಲ ಏನೇನೆಲ್ಲ
ಶ್ರೀಮಂತರ ನಗರ
ಮೊದಲನೇದಾಗಿ
ಕೊಟ್ಟಿದ್ದಾರೋ
ನಾನು ಕೊಟ್ಟಿದ್ದಾರೋ
ಎಲ್ಲರಿಗೂ
ಇಲ್ವೋ ಗೊತ್ತಿಲ್ಲ, ಪ್ರೀತಿಯ ಸ್ವಾಗತವನ್ನ ಬಯಸಿಕೊಳ್ಳಬೇಕು.
ಇಲ್ವೋ ಗೊತ್ತಿಲ್ಲ, ಆದರೆ ಬಂದಂತಹ ಎಲ್ರಿಗೂ ಕೂಡ ಮಾತಾಡ.
ಪ್ರೀತಿಯನ್ನ ಮಾತ್ರ ಮನಸ್ಪೂರ್ವಕ ನಮಸ್ಕಾರ ಮಡಿಕೇರಿ ವಿಶ್ವವೇ ಮಾತಾಡೋದು.
ಹಾಗಾಗಿ ಮತ್ತೊಮ್ಮೆ ನೀವು ಪುನಃ ನಮಸ್ಕಾರ ಕೊಡೋ ಹೇಳಿ ವಿಶ್ವವೇ ಮಾತಾಡೋದು.
ಇದು ಯುವ ದಸರಾ ಅಂದ್ರೆ ಮೊದಲನೇದಾಗಿ ಎಲ್ಲರಿಗೂ
ಶ್ರೀಮಂತರ ಪ್ರೀತಿಯ ಸ್ವಾಗತವನ್ನ ಬಯಸಿಕೊಳ್ಳುವ ಪ್ರೀತಿಯ ಮಾತ್ರ ನಮಸ್ಕಾರ ಮಡಿಕೇರಿ. ವಿಶ್ವ
ಇದು ಈ.